ಮೋಕ್ಯದ ಯಕ್ಷಾಭಿಮಾನಿ ಬಂದುಳೆ, ನಿಕ್ಲೆಗುಂದು ಮೋಕ್ಯದ ಓಲೆ. ಪದ್ನೋರ್ಮನೆ ವರ್ಷದ ಕೊಂಪದವು ಶ್ರೀ ಸಾರ್ವಜನಿಕ ಗಣೇಶೋಚ್ಚಯದ ನಿಲೆಟ್ಟು ಉದುವೆ ಬರ್ಪಿನ ಎನ್ಮ ತಾರೀಕದ ಐತಾರದಾನಿ ದಿವಂಗತ ಶಿವಪೂಜಾರಿ ಬೊಕ್ಕ ದಿವಂಗತ ಶ್ರೀಮತಿ ಕಾವೇರಿ ಪೂಜಾರ್ತಿ ಮೊಕ್ಲೆನ ಸ್ಮರಣಾರ್ಥ ಮೊಕ್ಲೆನ ಜೋಕುಲು ಬಂಡಸಾಲೆ ಮೊಕ್ಲೆನ ಪ್ರಾಯೋಜಕತ್ವಡು ಯಕ್ಷ ತುಳುಪರ್ಬ ಮಂಗಳೂರು ಮೊಕುಲು ಅರ್ಪಣೆ ಮಲ್ಪುನ ಡಿ ಮನೋಹರ್ ಕುಮಾರ್ ವಿರಚಿತ ಯಕ್ಷಗಾನ ಬಯಲಾಟ ಧರ್ಮದ ಮಣ್ಣಿಡು ಸತ್ಯದ ತುಡರು. ಅಂದು ಬಂದುಳೆ ಉಂದುವೆ ಬರ್ಪಿನ ಎನ್ಮ ತಾರೀಕದ ಐತಾರದಾನಿ ಕೊಂಪದವು ಗಣೇಶೋತ್ಸವ ಸಮಿತಿ ವೇದಿಕೆಡಿ ಬಯ್ಯಡು ಆಜರೆ ಗಂಟೆಗೆ ಆದಿಯಾದು ರಾತ್ರೆ ಒಂಜರೆ ಗಂಟೆ ಮುಟ್ಟ ಭವ್ಯ ಯಕ್ಷರಂಗ ಚಾವಡಿಡು ಯಕ್ಷ ತುಳುಪರ್ಬ ಮಂಗಳೂರು ಮೊಕುಲು ಅರ್ಪಣೆ ಮಲ್ಪುನ ತೆಲಿಕೆ ನಲಿಕೆ ದಿಂಜಿನ ಭಕ್ತಿ ದಿಂಜಿನ ಪುಣ್ಯ ಕತೆತ್ತ ಪೊರ್ಲ ಪ್ರಸಂಗ ಧರ್ಮದ ಮಣ್ಣಿಡು ಸತ್ಯದ ತುಡರು.
ಚಣ ಚಣ ಎನ್ನುವ ಹೆಣ್ಣಿನ ನಾಟ್ಯಕ್ಕೆ
ಪುದರ್ ಪುಗಾರ್ತ್ಯದ ಯಕ್ಷ ಕಲಾವಿದರಣ ಸಂಗಮ, ಭಾಗವತಿಕೆದ ಸ್ವರಚಾತುರ್ಪು, ಚೆಂಡೆ ಮದ್ದಳೆದ ನಾದ ನಿನಾದ, ಚಕ್ರತಾಳದ ಇಂಪುದ ಜೇಂಕಾರ, ಯಕ್ಷರಂಗುದ ಮಾಮಲ್ಲ ಕಲಾವಿದರೇ ಒಟ್ಟು ಸೇರಿಗೆಡು ತೆಲಿಕೆ ನಲಿಕೆದ ರಂಗದಿಜ್ಜಿನ ಪುಣ್ಯಕತೆ ಧರ್ಮದ ಮಣ್ಣಡು ಸತ್ಯದ ತುಡರು. ಬಲೆ ಭಕ್ತ ಬಂದುಳೆ, ಬಲೆ ಈ ಊರ ಸಜ್ಜನ ಯಕ್ಷಾಭಿಮಾನಿಲೇ, ಉಂದುವೆ ಬರ್ಪಿನ ಎನ್ಮ ತಾರೀಕದ ಐತಾರದಾನಿ ಕೊಂಪದವು ಗಣೇಶೋತ್ಸವ ಸಮಿತಿ ವೇದಿಕೆಡು ನಡಪುನ ಭವ್ಯ ಯಕ್ಷರಂಗ ಚಾವಡಿಗ ಬಲೆ. ನಿಕ್ಲೆನು ಮಾತಾ ಭಕ್ತಿದ ಉಡಲಡು ಮೋಕೆಡು ಅರ್ತಿ ಪಿರ್ತಿಡು ಬಾಮಿದು ಎದ್ಕೊನೊಂದುಲ್ಲ.
ಅಂದು ಗೈದಿಗ ಶಪಥಗೋಸುಗ ಇಲ್ದು ಈ ಪರಿಕೃತ್ಯವೆಸಗಿದಿ ತಂದೆ ನ್ಯಾಯವ ಕರುಣಿಪ ದೊರೆಯೇ ನ್ಯಾಯವನೊದಗಿಸು. ಆ ಆ.